ಕನ್ನಡದ ಕುಲಕೋಟಿಗೆ ನಿಮ್ಮ ನಾರಾಯಣಗೌಡನ ಕೋಟಿ ಕೋಟಿ ನಮನಗಳು ನನ್ನ ಕನ್ನಡದ ಹೋರಾಟಕ್ಕೆ ಕರ್ನಾಟಕ ರಕ್ಷಣೆ ವೇದಿಕೆಯ ಹೋರಾಟಕ್ಕೆ ಕನ್ನಡ ಪರ ಕರ್ನಾಟಕ ಪರ ಕನ್ನಡಿಗರ ಪರ ಹೋರಾಟಕ್ಕೆ ಸರ್ಕಾರ ಸುಗ್ರೀವಾಜ್ಞೆ ಜಾರಿ ತಂದ ಕನ್ನಡದ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಸಬೇಕು ಅಂತ ಹೇಳಿ ಸುಗ್ರೀವಾಜ್ಞೆಯನ್ನು ಜಾರಿಗೆ ತಂದಿದೆ ಹಾಗಾಗಿ ಇದು ಕನ್ನಡದ ಹೋರಾಟಕ್ಕೆ ಸಿಕ್ಕಿದ ಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಸಿಕ್ಕಿದಂಥ ಜಯ ಸಮಸ್ತ ಕನ್ನಡದ ಕುಲಕೋಟಿಗೆ ಸಿಕ್ಕಿದಂಥ ಜಯ ಅಂತೇಳಿ ನಾನು ಭಾವಿಸ್ತೀನಿ ಈ ಹೋರಾಟದಲ್ಲಿ ಕನ್ನಡ ನಾಡುಮುಡಿಗಾಗಿ ಹೋರಾಡುವಂಥ ಎಲ್ಲ ಹೋರಾಟಗಾರರು ಈ ಹೋರಾಟವನ್ನು ಬೆಂಬಲಿಸಿದ್ದಾರೆ ಮತ್ತು ಈ ಹೋರಾಟಕ್ಕೆ ಕಾನೂನಿನ ಹೋರಾಟ ಭಾರಿ ಮುಖ್ಯವಾಗಿತ್ತು ನಮ್ಮ ಎಲ್ಲ ವಕೀಲರು ಸಹ ಈ ಹೋರಾಟಕ್ಕೆ ಶಕ್ತಿ ತುಂಬಿದ್ದಾರೆ ಮತ್ತೆ ಪ್ರಮುಖವಾಗಿ ಈ ಹೋರಾಟವನ್ನು ಇಡೀ ಕರ್ನಾಟಕದ ಜನತೆಗೆ ತಲುಪಿಸಿದಂಥ ನಮ್ಮ ಜೊತೆಯಲ್ಲಿ ಕನ್ನಡದ ಹೋರಾಟದ ಜೊತೆಯಲ್ಲಿ ಕನ್ನಡಿಗರ ಪರ್ವತ ಹೋರಾಟದ ಜೊತೆಯಲ್ಲಿ ಇಡೀ ಮಾಧ್ಯಮ ಮಾಧ್ಯಮದ ಗೆಳೆಯರು ನಮಗೆ ಶಕ್ತಿ ತುಂಬಿದ್ದಾರೆ ಇವರಿಗೆಲ್ಲರಿಗೂ ಸಹ ನಾನು ವಿಶೇಷವಾಗಿ ವಂದಿಸ್ತೇನೆ ಹಾಗಾಗಿ ಒಂದಷ್ಟು ಹೋರಾಟ ಮಾಡುವಾಗ ಕನ್ನಡದ ಹೋರಾಟ ಮಾಡುವಾಗ ಒಂದಷ್ಟು ಗಟ್ಟಿತನದ ತೀರ್ಮಾನಗಳನ್ನು ಕೆಲವೊಮ್ಮೆ ಕರ್ನಾಟಕ ರಕ್ಷಣಾ ವೇದಿಕೆ ತಗೊಂಡಿದೆ ಹಂಗಂತ ಹೇಳಿ ಕಾನೂನನ್ನ ಕೈಗೆತ್ಕೋಬೇಕು ಅನ್ನೋ ಉದ್ದೇಶ ಏನಲ್ಲ ಕಾನೂನಿನ ಚೌಕಟ್ಟು ಒಳಗಡೆನೆ ಈ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು ಆದರೆ ಕೆಲವೊಂದು ಸಂದರ್ಭ ಹೋರಾಟದಲ್ಲಿ ಸಣ್ಣ ಪುಟ್ಟ ತೊಡಕುಗಳು ತೊಂದರೆಗಳು ನೋವು ಕಷ್ಟ ನಷ್ಟ ಎಲ್ಲ ಆಗುತ್ತೆ ಯಾವ ಹೋರಾಟದಲ್ಲಿ ಪ್ರಾಮಾಣಿಕತೆ ಇರುತ್ತೋ ಅಲ್ಲಿ ಇದೆಲ್ಲ ಆಗೋದು ಸಹಜ ನಾನು ಸಹ ಸುಮಾರು ಹದಿನೈದು ದಿವಸ ನಾನು ನಮ್ಮ ಕಾರ್ಯಕರ್ತರು ಜೈಲು ವಾಸವನ್ನು ಅನುಭವಿಸಿದ್ದೀವಿ ಇನ್ನೂ ಕೆಲವು ಮೊಕದ್ದಮೆಗಳಿದ್ದಾವೆ ಕಾನೂನಿನ ಹೋರಾಟ ಮಾಡಬೇಕಾಗುತ್ತೆ ಕಾನೂನುಬದ್ಧವಾಗಿ ನ್ಯಾಯಬದ್ಧವಾಗಿ ನಾವು ಮಾಡ್ತೀವಿ ಹಾಗಾಗಿ ಈ ಹೋರಾಟ ಇವತ್ತು ನಾನು ಅನೇಕರ ಜೊತೆಲಿ ಮಾತಾಡೋಕ್ಕೆ ಮಾತಾಡಬಾರ್ದು ಅಂತ ಮಾತಾಡಬೇಕು ಅಂತ ಇದ್ದೆ ಮಾತಾಡಲಿಕ್ಕೆ ಆಗಲಿಲ್ಲ ಯಾಕೆಂದರೆ ಸ್ವಲ್ಪ ಆರೋಗ್ಯದ ತೊಂದರೆ ಇದ್ದ ಕಾರಣ ನಮ್ಮ ಡಾಕ್ಟ್ರು ತಕ್ಷಣ ನೀವು ಹೊರಟು ಬನ್ನಿ ಅಂತ ಹೇಳಿದರು ಹಾಗಾಗಿ ನಾನು ಅಲ್ಲಿ ಹೋಗಬೇಕಾದ ಕಾರಣಕ್ಕೆ ಯಾರ ಜೊತೆಗೂ ಮಾತಾಡ್ಲಿಕ್ಕೆ ಆಗಲಿಲ್ಲ ಅದಕ್ಕಾಗಿ ಕ್ಷಮೆ ಇರಲಿ ಮುಂದೆ ಕಾನೂನುಬದ್ಧವಾಗಿ ಕಾನೂನಿನ ಹೋರಾಟ ನ್ಯಾಯಬದ್ಧವಾದಂಥ ಹೋರಾಟ ನನ್ನ ದೇಹದ ಕೊನೆಯ ಹನಿ ರಕ್ತ ಇರೋವರೆಗೂ ಕನ್ನಡದ ಹೋರಾಟ ಕರ್ನಾಟಕ ಪರವಾದಂಥ ಹೋರಾಟ ಮತ್ತು ಕಾನೂನುಬದ್ಧವಾಗಿ ನ್ಯಾಯಬದ್ಧವಾಗಿ ಈ ಹೋರಾಟ ತಗೊಂಡೋಗು ಅಂತ ಹೇಳಿ ಅಂದ್ಕೊಂಡಿದ್ವಿ ಈ ಹೋರಾಟವನ್ನು ಬೆಂಬಲಿಸಿದಂಥ ಸಹಕರಿಸಿದಂಥ ನಮ್ಮ ಆಶೀರ್ವಾದ ಮಾಡಿದಂಥ ನಮ್ಮ ಶಕ್ತಿ ತುಂಬ ಎಲ್ಲರಿಗೂ ಸಹ ಪ್ರೀತಿಯಿಂದ ಅಭಿಮಾನದಿಂದ నాలు ఈ నమనాలి కన్నడకి జయవాలి కర్ణాటకకి జయవాలి కన్నడిగరికి జయవాలి నమస్కారం